ಈಗಲಾದರೂ ತೃಪ್ತಿಯಾಯಿತೆ? ಧರ್ಮದ ದಾರಿಯಿಂದ ಬಲಿಯಾದರೂ ಈ ನಿನ್ನ ಜ್ಞಾನಕ್ಕೆ ಒಂದರ ಮೇಲೊಂದರಂತೆ ಅಪನಿಂದನೆಗೆ ಗುರಿ ಮಾಡಿ ಧರ್ಮ ದಾರಿ ತಪ್ಪಿದರೆ ನನ್ನಂತಹ ಧರ್ಮವಂತರ ಗತಿ ಏನು? ಮಾಡಿಕೊಂಡ ಬಡಲಿಯನ್ನೇ ಕಿತ್ತುಕೊಂಡೆ, ಜೊತೆಗೆ ರಕ್ತ ಹಂಚಿಕೊಂಡು ಬಂದ ತಮ್ಮನನ್ನೇ ದೂರ ಮಾಡಿ ದುಡಿದು ಉಂಡು ಭೂಮಿಯನ್ನೇ ಕಿತ್ತುಕೊಂಡೆ. ಎಂತ ವಿಚಿತ್ರವಾಗಿ ಚಿತ್ರಿಸಿದೆ ಈ ನನ್ನ. ಹೇ ಶಿವನೇ, ನಿನ್ನ ಪಾದ ಹಿಡಿದು ನಡೆಯುವ ನಮ್ಮಂತವರನ್ನು ಕೈ ಬಿಡಬೇಡಪ್ಪ, ಕೈ ಬಿಡಬೇಡ. ನೀ ಕೈ ಬಿಟ್ಟರೆ ನಮಗಿನ್ಯಾರು ಗತಿ ತಂದೆ, ನಮಗಿನ್ಯಾರು ಗತಿ?
ಅಣ್ಣ, ಹೇ ಕಣ್ಣ, ನಿನ್ನ ಕಣ್ಣಲ್ಲಿ ನೀರು, ಏಕೆ ನಿನ್ನ ಮೈ ಕೈಯಲ್ಲಿ ರಕ್ತ? ಹೇ ಅಣ್ಣ, ಹೇಳು, ಯಾವನಾದರೂ ಒಂದು ವೇಳೆ ನಿನ್ನ ಮೇಲೆ ಕೈ ಮಾಡಿ ಸ್ಥಿತಿಗೆ ತಂದನೆ, ಅವನನ್ನು ಈಗಲೇ ನಾನು ನಿನ್ನ ಪಾದದ ಮೇಲೆ ಕಡಿದು ಹಾಕಿಬಿಡ್ತೇನೆ.
ಹಾಗ ಬಾರದೆಲ್ಲ ಹಾಗೆ ಹೋಯಿತು. ಶಶಿಧರನ ಮೋದಿಯಾಗಿ ಬಂದ ಪಾಪಿ ಇಲ್ಲದ ಅಪವಾದನೆ ಎಲ್ಲ ಕೊಂಡು ಶಶಿಯಿಂದಲೇ ಒಡೆದು ಒದ್ದು ಹೊರಗಾಕಿಸಿದಳಮ್ಮ ಪಾಪಿ ಲಾವಣ್ಯ.
ಶಶಿಧರ, ಲೇಸಿ ಹೆಂಡತಿಯ ಮಾತು ಕೇಳಿ ದೇವರಂತ ನನ್ನ ಅಣ್ಣನ ಮೇಲೆ ಕೈ ಮಾಡಿ
ಅವರಿಬ್ಬರ ಕತೆ ಮುಗಿಸುವ ಸಮಯ ಈಗಲ್ಲ, ಅವರ ಪಾಪದ ಕೊಡ ತುಂಬಿ ಒಡೆಯುವ ಸಮಯ ತಾನಾಗೆ ಬರುತ್ತದೆ. ಆದ್ರೆ
ಬಹಳ ಸಂಕಟ ಮಾಡಿಕೊಳ್ಳಬೇಡ, ಬಾ, ಮೊದಲು ಆಸ್ಪತ್ರೆಗೆ ಹೋಗೋಣ.
ಏನ್ ಜಾತ್ರೆ ಇಲ್ಲ ಇನ್ನೇ ನಡೀತೇ ನಮ್ಮ ಊರಾಗ ಯಡಿಯೂರು ಸಿದ್ಲಿಂಗಪ್ಪನ ಜಾತ್ರೆ ಭಾರಿ ನಡೀತ್ ನೋಡ್ರ. ಏನ್ರಿ ಮಲ್ಲಾಪುರದಿಂದ ಗುಡಿವರೆಗೆ ತಾಯಂದ್ರೆ ಕುಂಬಳ ಮೇಳ್ರಿ, ಮಾಟದ ಮುಂದ ಭಜನೆ ತಾಳ್ರಿ, ಮಾಟದ ಹಿಂದರಿ ಕಬಡ್ಡಿ ಮ್ಯಾಗ್ರಿ, ಕಬಡ್ಡಿ ಮ್ಯಾಗ ಅಲ್ರಿ. ಮಾಟದ ಬಾಡಕ್ ಮಾಟದ ಬಲಕ್ಕ ನಾಟಕದ ಮೇಳ, ಮಾಟದ ಎಡಕ್ರಿ ನೋಡ್ಬೇಕ್ರಿ ಅದು ಏನಂತಿಂದಾನ ಟಗರಿನ ಕಾಳಗರಿ. ಅಷ್ಟ ಯಾಕ್ರಿ ಸುತ್ತ ಮುತ್ತ ನೋಡಿದ್ರ ಸಾಕ್ ನೋಡ್ರಿ, ನಮ್ಮ ಒದ್ದನ ಬಾಟ್ಲಿ ಮಂದಿ ಮ್ಯಾಲ ಐತ್ರಿ, ಬಾಟ್ಲಿ ಮಂದಿ ಮ್ಯಾಲ ಐತೆ. ಅದಕ್ಕೂ ಮೀರಿ ಇದಾಗ ಗದ್ದಲದಾಗ ನಮ್ಮ ಯಡಿಯೂರು ಸಿದ್ಲಿಂಗಪ್ಪ ಏನ್ ಅಂದ್ರ, ಅಂಜಬಾಡ್ಲಿ ಬಾಟ್ಲಿ ಕುಡಿಯೋದನ್ನ ಮಾತ್ರ ಯಾರು ಅಂತ ತಗೋಳ್ರಿ, ನಿಮ್ಮಿಂದ ನಾನು ಇರ್ತೀನಿ ಅಂತ. ಜಾತ್ರೆಗೆ ಬಂದಾಕೆ, ಜಾತ್ರೆಗೆ ಬಂದಾಕೆ
ಯಪ್ಪ, ಅದ ಗದ್ದಲ್ದಾಗ ಅಜ್ಜರ್ ಪ್ರಸಾದ ಸ್ಟಾರ್ಟ್ ಆಗ್ಬೇಕಂದ್ರ ಇಪ್ಪತ್ ಗಂಟೆಗೆ ಸ್ಟಾರ್ಟ್ ಆಗ್ತಿತ್ತು ನೋಡ ಅಜ್ಜರ್ ಪ್ರಸಾದ.
ಯಾರೋ ತಾಯ ಬಾಳ ಬಾಳನೇ ಬಂದ್ಬಿಟ್ಟೆ ನಮ್ಮ ಯಡಿಯೂರು ಸಿದ್ಲಿಂಗಪ್ಪನಿಗಿನ ದೊಡ್ಡ ಕಡಿಯಲ್ವಾ ಅಂತೀನಿ.
ನೋಡು, ನಾನು ಅದ ಊರನಕಿನ ಮುರ್ನಾಳ ಮುತ್ತನ ಪಾದ ಗಟ್ಟಿ ಹಿಡ್ಕೊಂಡಕ್ಕಿ ಬಂದಕ್ಕಿ.
ಅಯ್ಯೋ ಅಯ್ಯಯ್ಯೋ ನನ್ನ ಪ್ರೇಮದ ರತ್ನನ ಗಟ್ಟಿ ಹಿಡಿದ ಗುರುವಿನ ಪಾದ ಬೆಟ್ಟ ನನ್ನ ಹೃದಯ ಮುಟ್ಟ. ಆಗ ಏನಂತೈತಿ ಅಂತ ನಂತರ ನಿನ್ನ ಉತ್ತರ ಹೇಳುಡಿಗೆ.
ಈ ನಿಮ್ಮ ಇಂಥ ಮಾತೇ ನನ್ನ ಮನಸ್ನಾಗ ಇಟ್ಟುಕೊಂಡೈತಿ.
ಹೌದು ಮತ್ತೆ, ನೀನು ಪುಟ್ಟಿ ಇರುವಾಗಲೇ ನನ್ನ ಪುಟ್ಟ ಹೃದಯದಲ್ಲಿಟ್ಟುಕೊಂಡು ಅನೇಕ ವರ್ಷಗಳಾಗಿದೆ ಚಿನ್ನ.
ಅಯ್ಯಯ್ಯೋ, ಇಂಥ ಮಾತಿಗೆ ನಾ ಏನ್ ಉತ್ತರ ಕೊಡ್ಲಿ, ಹೆಂಗ್ ಉತ್ತರ ಕೊಡ್ಲಿ ಅಂತೀನಿ.
ನೀನ್ ಹೆಂಗಾರ ಮಾತಾಡ, ಹುಡುಗಿಯಾದ ನನಗೆ ಕಾಮ ಕಸ್ತೂರಿ ಹೂವಾಗಿರ್ತೈತೆ. ನೀ ಬರೀ ಮನದಾಗ ಮಾತಾಡ, ಅದು ನನಗ ಮಲ್ಲಿಗೆ ಮಲ್ಲಿಗೆ ಹೂವಾಗಿರ್ತೈತೆ. ನೀನ್ ಒಪ್ಪಿದ್ರ ಸಾಕು ರತ್ನ, ಶಿವನಂತ ಮಗನಾಡ ನಿನ್ನ ಕೈಯಾಗ ಕೊಟ್ಟ ಚಂದಾಗಿ ಸಂಸಾರ ಮಾಡ್ತೀನಿ.
ಹೌದಾ? ಹಂಗಂದ್ರ ಎಲ್ಲಿ ಮಾಡ್ರಿ ನಿಮ್ಮ ಮನಿ?
ನಮ್ಮನೆ ಕೇಳ್ತೀಯ ರತ್ನ? ಇರಾಕ ಮನಿ ಆಟ ಅಲ್ಲ ರತ್ನ. ಅತ್ತ ಕಾರ ಐತ್ಯ, ಬೆತ್ತಾಕ ಹೊಲ ಐತ್ಯ, ರೊಕ್ಕ ರೊಕ್ಕ ಒತ್ತಕ ಟ್ರಿಜರ್ ಐತ್ಯ. ಅದ್ರಾಗ ಮೆತ್ತನ ಬೆಣ್ಣಿಡಾಕ ಕುಂಬಾರ ಮಲ್ಲಣ್ಣ ಮಾವನ ಗಡಿಗೆ ಐತೆ. ಅಷ್ಟ ಯಾಕ ರತ್ನ, ನೀನು ಬಣ್ಣ ಬಣ್ಣದ ಸೀರೆ ಉಟ್ಕಂತ ನನ್ನ ಹೃದಯದ ಮಾಡಿ ಹತ್ತಕ ಎರಡು ಆಫ್ಟರ್ ಬಿಲ್ಡಿಂಗ್ ಐತಿ ಹುಡುಗಿ. ಅದಕ್ಕೂ ಮೀರಿ ರಾತ್ರಿ ಹಾಲು ಕುಡಿದ್ನಂದ್ರ ಸಾಕು ಹುಡುಗಿ, ಬಂಗಾರದ ಬಟ್ಲೈತೆ. ಇದ್ರಾಗ ಏನಾರ ನಾವು ಮದುವೆ ಆಗಿ ಮುಂದ ಒಂಬತ್ತು ತಿಂಗಳದಾಗ ಅವಳಿ ಜವಳಿ ಮಕ್ಕಳು ಹುಟ್ಟಿದ್ರ ಸಾಕು ರತ್ನ, ಅವಕ್ಕ ಜುಟ್ಲ ರಿಂಗ್ ಹಾಕಿ ಮಲ್ಸಾಕ ಬೆಳ್ಳಿ ತೊಟ್ಲೈತಿ ಹುಡುಗಿ, ಬೆಳ್ಳಿ ತೊಟ್ಲೈತೆ.
ಅಯ್ಯಯ್ಯೋ, ಮಾತಿನಲ್ಲಿ ಮಾಡಿದ್ದೆಲ್ಲ ಮೋಡಿ. ಇದೇ ಹುರುಪಿನಲ್ಲಿ ನಾನು ಕೈ ಹಿಡಿದು ಕುಣಿಯೋ ಬಾರಪ್ಪ ರಾಜ.
ಹಂಗಾರ ಹೊಡ್ಯಂಬಾ ಒಂದು ಒಂಬತ್ತು.
ಶಬಾಷ್ ರಾಮ, ಹೆಂಗೈದಲೇ ಜಂಗಿ ಕುಸ್ತಿ?
ಇಲ್ಲಿ ನಿಂತು ಮಾತಾಡ್ಬಿಡಲೇ ಜಾಸ್ತಿ. ದೇವರ ಪುಣ್ಯದಿಂದ ಈಗ ತಾನು ಹಿಡಿದಿನಲೇ ಅಪ್ಪ ಕುಸ್ತಿ. ನಮ್ಮ ಚಲೋ ಆತೈತಲೇ ಇವತ್ತು ರಾತ್ರಿ ನಮ್ಮಿಬ್ರು ವಸ್ತಿ ಮನೆಯಾಗಲಿ ಬ್ಯಾಡಲೇ ಬರಕ್ ಹೋಗಲಿ ಅಪ್ಪ.
ರತ್ನ, ಏ ರತ್ನ,
ಹೇಳೋರ್ರಿ.
ನೀನು ಮುಟ್ಟಿ ನೀನು ಕೆಟ್ಟಿ.
ಯಾಕ ಅಂತದೇನಾಯ್ತು?
ಯಾಕಂದ್ರ ಇವನು ಡಾಬದ ಗಿರಾಕಿ.
ಏನು ಡಾಬದ್ ಗಿರಾಕಿ ಅಂದ್ರ?
ಡಾಬದ ಗಿರಾಕಿ ಅಂದ್ರೆ ನಿನಗೆ ಅಷ್ಟು ಗೊತ್ತಿಲ್ಲನಾ?
ಇಲ್ಲ.
ಇವನಿಗೆ ಸಂತಿ ಮಾಡೋದು ಗೊತ್ತಿಲ್ಲ, ಅಂತಿ ಕಟ್ಟೋದು ಗೊತ್ತಿಲ್ಲ, ಮುಸ್ರಿ ತಿಕ್ಕೋದು ಗೊತ್ತಿಲ್ಲ, ಕಸ ಹೊಡಿಯೋದು ಗೊತ್ತಿಲ್ಲ. ಡಾಬದ ರೊಕ್ಕ ಒಯ್ಯೋದು, ಮಾಡಿ ತಡಿಗೆ ಉಂಡು ಬರೋದು ಇವನ ಕೆಲಸ ಡಾಬದ ಗಿರಾಕಿ.
ಅಯ್ಯಯ್ಯೋ ಹೌದಾ? ಮತ್ತೀಗ ನಾ ಅದಕ್ಕೆ ಹೆಂಗ್ ಮಾಡ್ಲಿ ಅಂತೀನಿ?
ನೀ ಹರಾಮಾಗಿರ್ಬೇಕಂದ್ರೆ ನನ್ನ ಮಾತು ಕೇಳು. ನಿನಗಿಂತ ಮೊದ್ಲೆದ್ದು ನೀರ್ ತಂದು ನಿನಗೆ ಚಾ ಮಾಡಿ ಕೊಟ್ಟು, ರೊಟ್ಟಿ ಮಾಡಕ್ ತಟ್ಟಿ ಮುಂದಿಟ್ಟು, ಜಳಕಕ್ಕೆ ಒಳಕು ಬರಂಗ ನೀನು ಜಳಕ ಮಾಡಿಸಿ ಪೋಡ್ರಿ ಇಟ್ಟು,
ಕೋಡ್ರಿ ಇಟ್ಟು
ಏಯ್
ಪಲ್ಲಂಗಿನ ಮೇಲೆ ಕುಂದಿರಿಸಿ ಕೈ ಕಾಲು ಒತ್ತಾನ ಅಂತ ರಾಜಕುಮಾರನ ಕೈ ಹಿಡಿ, ಉತ್ತಾಗತ್ತ ನಿನ್ನ ಬಂಗಾರದ ಜಡಿ.
ಏ ರವ, ಏ ಇಲ್ಲಿ ಬಾಲೆ, ನಂತಾಗ ಬಾಲೆ, ನನ್ನ ರತ್ನಾತಕ್ ನಿಂದೇನಲ್ಲ ಮಾತು ನಂತಕ್ ಬಾ.
ಆಮೇಲೆ ನಿಂತಿ
ಲೇ ಅವನೆಲ್ಲಿದನಂತಲೇ ಬೇಗ ಏದೇ ಸರಿಯಾದ ಮಗನ, ಇಲ್ಲಾಂದ್ರೆ ಹೊಡಿಕೆ ಬಂದು ಹೊಡಿಕ್ ನೋಡ್ ಮತ್ತೆ.
ತಡ್ಕಲೇ, ಅವಸರದಾಗ ಹುಟ್ಟಿದವನೇ, ಹಂಗ ಯಾಕೆ ಅವಸರ ಮಾಡ್ತೀಯ ಹೇಳ್ತೀನಿ ತಡ್ಕ.
ಹೇಳ ಮತ್ತೆ.
ಅಯ್ಯಯ್ಯೋ, ನಂಗ್ ಮಾತ್ರ ಗೊತ್ತಿಲ್ಲ, ನನಗ್ ಮಾತ್ರ ಈಗ ಅಂತ ಗಂಡನ ಬಗ್ಗೆ ಎಲ್ಲಿಂದ ತಂದು ಕೊಡ್ತಾರೋ ಗೊತ್ತಿಲ್ಲ, ನಂಗ ಮಾತ್ರ ಅಂತ ಗಂಡ ಬೇಕ.
ಇಲ್ಲೇ ಇದ್ದಾನೆ ನೋಡು, ಇವನೇ ಈ ಬಹದ್ದೂರ್ ಗಂಟು, ಬೆಂಕಿ ಚೆಂಡು.
ಹೌದಲ್ಲ,
ಏನೇ ನೀನ್ ಗಂಡ ಮಸಡಿ ನೋಡ, ಮಸಡಿ ಮೂರ್ ದಿನ ಸತ್ತು ಮುದುಕಿ ಮಕ ಆಗೈತಿ. ಇವ ಏನ ನನ್ನ ಬೌದ್ಧರ ಗಂಟ ಅಂತ ನೋಡಕ್ ಜ್ವಾಳದ ದಂಟಾಗ್ಯಾನ.
ಅಂದ್ರ ನನಗೆ ಇದೆಲ್ಲ ಕೆಲಸ ಮಾಡೋದಾಗಿಲ್ಲ ಅಂತ
ಮತ್ ಇವೆಲ್ಲ ಕೆಲಸ ಮಾಡಕ ನಿನ್ ಕೈಲಿ ಆಗುತ್ತಾ?
ನಿನಗೆ ನಂಬಿಕೆ ಇರಲಿಲ್ಲ ಅಂದ್ರೆ ಫಸ್ಟ್ ನೈಟ್ಗಿಂತ ಮುಂಚಾನೆ ಟೆಸ್ಟ್ ಮಾಡಿ ನೋಡು.
ಸುಳ್ಳು ಹೇಳ್ತಾನೆ
ಹೆಂಗ ರಾತ್ರಿ ಕರೆಂಟ್ ಹೋಗೋ ಮಟ ನಿನ್ನ ಮಡಿವಾಳಕ ನೀರು ಬಿಟ್ಟು ತುಂಬಿಸ್ತಾನಂತ ನೋಡು.
ರತ್ನ. ನಂಬಾಕ ಹೋಗ್ಬೇಡ ಒಂದ್ ಮಾತ, ಪೂರ ಸುಳ್ಳು, ಬರೇ ಸುಳ್ಳು ಕೆಲಸ, ನಂಬಾಕ್ ಮಾತ್ರ ಹೋಗ್ಬೇಡ.
ನೋಡು, ನಾ ಮಾತ್ರ ನಂಬ್ತೀನಿ, ಯಾಕಂದ್ರೆ ನಂಗ ಕೆಲಸ ಮಾಡೋ ಗಂಡ ಬೇಕಾ, ಅದಕ್ಕೋಸ್ಕರ ಇವನ ಮಾತು ನಂಬೇಕಾಗುತ್ತ.
ಹಂಗಾರ ಹೊಡಿ ಬಾ ಒಂದು ಒಂಬತ್ತು.
ಒಂಬತ್ತು.
ಮಲ್ಲಾಪುರ ಹುಡುಗರು ಕೊಡ್ತಾರೆ ಚೆಲುವಿನ ಗಿತ್ತಾರ ಹೋಗುವುದು ಎತ್ತರ.